ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮಗೆ ಸುಸ್ವಾಗತ. ನೀವು ಈ ಗಿಡ ಯಾವ ಗಿಡ ಅಂತ ಅನ್ಕೋತಿರ್ಬೋದು. ಇದು ನುಗ್ಗೆ ಗಿಡ, ಅಂದರೆ ನುಗ್ಗೆಕಾಯಿ ಆಗುತ್ತಲ್ವ, ಅದೇ ಗಿಡ ಇದು. ಅದರ ಹೂವನ್ನು ನಾವು ನಿಮಗೆ ತೋರಿಸ್ತಿರೋದು. ಸೊ ಇದರಿಂದ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡ್ವಿ, because it is rich in antioxidants, vitamin A ಮತ್ತು ಸಿಯಲ್ಲಿ ತುಂಬ ರಿಚ್ ಆಗಿರೋದ್ರಿಂದ ಬೋನ್ ಹೆಲ್ತ್ಗೂ ತುಂಬ ಒಳ್ಳೆಯದು. ಅದೇ ರೀತಿ ತುಂಬ ಬೆನಿಫಿಟ್ಸ್ ಕೂಡ ಈ ನುಗ್ಗೆ ಗಿಡದ ಸೊಪ್ಪಿನಲ್ಲಿ, ಹೂವಿನಲ್ಲಿ ಇದೆ. ಸೊ ನಾವು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡು ಈ ಹೂವೇನಿತ್ತು ಆ ಹೂವನ್ನು ಕೂಡ ನಾವು ತೊಗೊಂಡು ಬಂದಿದ್ವಿ. ಹೂವು ಮತ್ತು ಎಲೆಯನ್ನು ತೊಗೊಂಡು ಬಂದ್ವಿ. ಇದು ನುಗ್ಗೆ ಗಿಡದ ಹೂವು. ಸೊ ನಾವಿದನ್ನ ಒಂದೊಂದಾಗಿ ನೀರಿಗೆ ಹಾಕೋತಿದ್ದೀವಿ. ನೀರಿಗೆ ಹಾಕ್ಕೊಂಡು ಇದನ್ನ ಕ್ಲೀನ್ ಮಾಡ್ಕೋಬೇಕು. ಸೊ ನೀರಿಗೆ ಹಾಕೋತಿದ್ದೀವಿ. ಈ ಈ ರೀತಿ ಎಲ್ಲವನ್ನು ನಾವು ತೆಗೆದಿಟ್ಕೊಂಡಿದ್ವಿ. ಸೊ ಇದನ್ನು ಅಷ್ಟನ್ನು ನೀರಿಗೆ ಹಾಕಿ ಅದನ್ನ ಕ್ಲೀನ್ ಮಾಡಬೇಕು. ಮಣ್ಣು ಧೂಳು ಎಲ್ಲ ಇರೋದ್ರಿಂದ ಅದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇದು ನುಗ್ಗೆ ಸೊಪ್ಪು, ಇದನ್ನು ಕೂಡ ನೀರಿಗೆ ಹಾಕ್ಕೊಂಡ್ವಿ. ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸತಿ ಬೇರೆ ಬೇರೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿರೋ ಮಣ್ಣು ಏನಾದರೂ ಡರ್ಟ್ ಏನಾದರೂ ಇದ್ದರೆ ಅದು ಚೆನ್ನಾಗಿ ಹೋಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಅದನ್ನ ತೊಳ್ಕೊಬೇಕು. ನೆಕ್ಸ್ಟು ನಾವು ಒಣಮೆಣಸಿನಕಾಯಿಯನ್ನು ಈ ರೀತಿ ಸುಟ್ಕೋತಿದ್ದೀವಿ. ಸೊ ಇದು ಯಾಕೆ ಅಂತ ನಿಮ್ಮ ತಲೆಯಲ್ಲಿ ಕ್ವೆಶನ್ಸ್ ಬರ್ತಿರ್ಬೋದು. ಅಷ್ಟು ವೀಡಿಯೋ ಮುಗಿಯೋ ತನಕ ಕಾಯ್ತಾಯಿರಿ, ಯಾಕೆ ಈ ರೀತಿ ಮಾಡಿದ್ವಿ ಅಂತ ಹೇಳ್ತೀವಿ. ಈ ರೀತಿ ಚೆನ್ನಾಗಿ ಸುಟ್ಕೋಬೇಕು ನೋಡಿ, ಈ ರೀತಿ. ಇದನ್ನ ನಾವೀಗ ಕುಟ್ಟಾಣಿಯಲ್ಲಿ ಹಾಕಿ ಪುಡಿ ಮಾಡ್ಕೋತಿದ್ದೀವಿ. Not a fine powder, but ಅದನ್ನ ಜಸ್ಟ್ ಕ್ರಷ್ ಮಾಡಬೇಕಷ್ಟೆ. ಈ ರೀತಿ ಪುಡಿ ಮಾಡ್ಕೋತಿದ್ದೀವಿ ನೋಡಿ. ಈ ಪೌಡರ್ ನೀವೇ ನೋಡ್ತಿದ್ದೀರಾ ಹೇಗೆ ಕಾಣಿಸ್ತಿದೆ ಅಂತ. ಇದನ್ನ ನಾವು ಈ ರೀತಿ ಯಾಕೆ ಮಾಡ್ಕೊಂಡ್ವಿ ಅಂದರೆ ಚಿಲ್ಲಿ ಫ್ಲೇಕ್ಸ್ ಚೆನ್ನಾಗಿ ಸಿಗಬೇಕು ಅಂತ. ನೆಕ್ಸ್ಟು ಈ ಸೊಪ್ಪು ಏನಿದೆಯೋ ಅದನ್ನ ನಾವು ನೀರಲ್ಲೇ ಹಾಕಿಟ್ಕೊಂಡಿದ್ವಿ. ಅದನ್ನ ನೀರು ಇರದ ಹಾಗೆ ಚೆನ್ನಾಗಿ ಆ ಸೊ ಸೊಪ್ಪು ಮತ್ತು ಹೂವೇನಿದೆಯೋ ಅದನ್ನ ತೆಕ್ಕೊಳ್ಬೇಕು ನೀರಿಂದ. ಈ ರೀತಿ ಸ್ವಲ್ಪನೂ ನೀರು ಇರೋದ ಹಾಗೆ ತೆಗಿಬೇಕು.
ನೆಕ್ಸ್ಟ್ ನಾವು ಈ ಅಡುಗೆ ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತಿದ್ದೀವಿ. ನುಗ್ಗೆ ಸೊಪ್ಪು ಮೇನ್ ಇಂಗ್ರೀಡಿಯೆಂಟ್, ಈರುಳ್ಳಿ ಸ್ವಲ್ಪ, ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಕಾಯಿ ತುರಿ ಹಾಗೂ ಹೆಸರು ಬೇಳೆ, ಇಷ್ಟನ್ನು ತಗೊಂಡಿದ್ದೀವಿ. Simple and easy recipe ready ಆಗುತ್ತೆ. ಫಸ್ಟು ನಾವೊಂದು ಬಾಣಲೆನ ಇಟ್ಕೊಂಡ್ವಿ. ಅದಕ್ಕೆ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದೀವಿ. ಸ್ವಲ್ಪ ಕೊಬ್ಬರಿ ಎಣ್ಣೆ, ನೆಕ್ಸ್ಟು ಎಸ್ ಹಸಿರು ಬೇಳೆ ಏನಿರುತ್ತೋ ಅದನ್ನ ಹಾಕೋತಿದ್ದೀವಿ. ಈರುಳ್ಳಿ ಸ್ವಲ್ಪ ಹಾಕೋತಿದ್ದೀವಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿಯ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನುಗ್ಗೆ ಸೊಪ್ಪು ಮತ್ತು ಹೂವಿನ ನುಗ್ಗೆ ಸೊಪ್ಪು ಮತ್ತು ಹೂವೇನಿತ್ತು ಅದನ್ನ ಹಾಕೋತಿದ್ದೀವಿ. ಅದನ್ನು ಕೂಡ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಸೊಪ್ಪು ತುಂಬ ಬೆನಿಫಿಷಿಯಲ್, ನಿಮ್ಮ ಬೋನ್ ಹೆಲ್ತನ್ನು ಕೂಡ ಕಾಪಾಡುತ್ತೆ. ಅದೇ ರೀತಿ ಬಾಡಿ ಹೀಟನ್ನು ಕೂಡ ಈ ನುಗ್ಗೆ ನುಗ್ಗೆ ಗಿಡದ ಹೂವು ಏನಿದೆಯೋ ಅದು ಕಮ್ಮಿ ಕಮ್ಮಿ ಮಾಡುತ್ತೆ. ಇದು ತುಂಬ ಬೆನಿಫಿಷಿಯಲ್ ಆಗಿರೋದ್ರಿಂದ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಈ ರೀತಿ ನೋಡಿ ನಾವು ಇದನ್ನ ಚೆನ್ನಾಗಿ ಬಾಡಿಸ್ಕೊತಿದ್ದೀವಿ. ಹಸಿ ವಾಸನೆ ಹೋಗಬೇಕು. ಅದೇ ರೀತಿ ನುಗ್ಗೆ ಸೊಪ್ಪು ಮತ್ತು ಹೂವು ಕೂಡ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಹಾಕೋತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ವಿ, ಅದನ್ನ ಚೆನ್ನಾಗಿ ಬಾಡಿಸ್ಕೊಂಡ್ವಿ. ಈ ಉಪ್ಪನ್ನು ಈಗಲೇ ಯಾಕೆ ಹಾಕಿದ್ವಿ ಅಂತ ನಿಮ್ಗೆ ಡೌಟ್ ಬರ್ತಿರ್ಬೋದು. ಉಪ್ಪು ಉಪ್ಪನ್ನು ಬೇಗ ಹಾಕೋದ್ರಿಂದ ಈ ಈರುಳ್ಳಿ ಮತ್ತು ನುಗ್ಗೆ ಸೊಪ್ಪು ಹೂವು ಏನಿದೆಯೋ ಅದು ಚೆನ್ನಾಗಿ ಬೇಯುತ್ತೆ ಮತ್ತು ಬೇಗ ಬೇಯುತ್ತೆ ಅಂತ ಉಪ್ಪನ್ನು ಈಗಲೇ ಹಾಕ್ಕೊಂಡ್ವಿ. ಎಲ್ಲವೂ ಚೆನ್ನಾಗಿ ಬೆಂದ ತಕ್ಷಣ ನಾವು ಸ್ವಲ್ಪ ಟೊಮ್ಯಾಟೋಸ್ನ ಹಾಕೋತಿದ್ದೀವಿ. ಸ್ವಲ್ಪ ಟೊಮ್ಯಾಟೋಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ಸ್ವಲ್ಪ ತೆಂಗಿನಕಾಯಿ ತುರಿ.
ತೆಂಗಿನಕಾಯಿ ತುರಿ ಮತ್ತು ಟೊಮ್ಯಾಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾವು ಈ ಮೆಣಸಿನಕಾಯಿಯನ್ನು ಏನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ವೋ ಅದನ್ನ ಹಾಕೋಬೇಕು. ಈ ರೀತಿ ನಾವು ಯಾಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಚಿಲ್ಲಿ ಫ್ಲೇಕ್ಸ್ ಸಿಗ್ತಿದ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ತುಂಬ ಪೌಡರ್ ಆಗಿದ್ದರೆ ನಮಗೆ ಮೆಣಸಿನಕಾಯಿ ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ. ಸೊ ನಾವು ಅದನ್ನ ಕುಟ್ಟಿ ಪುಡಿ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ಇದನ್ನ ಹಾಕ್ತಿದ್ದೀವಿ. ಸ್ವಲ್ಪ ಒಂದು ಸ್ಪೂನ್ನ ಹಾಕೋಬೋದು, ನಿಮಗೆ ಖಾರ ಎಷ್ಟು ಬೇಕು ಅದರ ಅನುಸಾರ ಹಾಕ್ಕೋಬೋದು. ನೆಕ್ಸ್ಟು ಸ್ವಲ್ಪ ಸಕ್ಕರೆ ಹಾಕೋತಿದ್ದೀವಿ. ಎಲ್ಲ ಟೇಸ್ಟ್ನ ನ್ಯೂಟ್ರಲೈಸ್ ಮಾಡೋಕ್ಕೆ ಸ್ವಲ್ಪ ಸಕ್ಕರೆ. ಸಕ್ಕರೆ ಹಾಕ್ಕೊಂಡ್ರೆ ಖಾರ, ಉಪ್ಪು ಮತ್ತು ಇದರಲ್ಲಿ ಕಹಿ ಅಂಶ ಏನಿರುತ್ತೋ ಸೊಪ್ಪು ಮತ್ತು ಹೂವಿನಲ್ಲಿ ಅದೆಲ್ಲವೂ ಕೂಡ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಈ ರೀತಿ ಈಗ ಇದು ಬೆಂದಿದೆ, ರೆಡಿಯಾಗಿದೆ. ನೀವೇ ನೋಡ್ತಿದ್ದೀರಾ ಹೇಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಸೊಪ್ಪು ಮತ್ತು ಈ ನುಗ್ಗೆ ಹೂವು ಮತ್ತು ಈ ಗಿಡದ ಪಲ್ಯ ಏನು ಮಾಡಿದ್ದೀವೋ ನಾವು, ತುಂಬ ತುಂಬ ಬೆನಿಫಿಷಿಯಲ್, ತುಂಬ ದೇಹ ದೇಹಕ್ಕೆ ತುಂಬ ಒಳ್ಳೆಯದು ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ನೀವು ಕೂಡ ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thanks for watching ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. Thank you.